ನಾವು ಇವತ್ತು ನಮ್ಮ ಬಿ ಜೆ ಪಿಯ ಮುಖಂಡರು, ನಾಯಕರು, ಶಾಸಕರು ಇವತ್ತು ಅವರ ಕಚೇರಿಗೆ ಹೋಗೋದಕ್ಕೆ ಮೊದಲಿಂದ ಅವರೊಂದು ಸಂಪ್ರದಾಯ ಇಟ್ಕೊಂಡಿದ್ದಾರೆ. ಆ ಸಂಪ್ರದಾಯವನ್ನು ಪಾಲನೆ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಅದರಂತೆ ನಾಲ್ಕು ಗಂಟೆಯಿಂದ ಆರು ಗಂಟೆ ಆರೂವರೆವರೆಗೂ ಮುಖ್ಯ ಪಟ್ಟಣದಲ್ಲಿ ಸ್ವಲ್ಪ ಹೋಗಿ ಅಲ್ಲಿಂದ ಪ ಕಚೇರಿಗೆ ಹೋಗ್ತಕ್ಕಂಥ ಕಾರ್ಯಕ್ರಮ ನಂಬ್ಕೊಂಡಿದ್ದೀವಿ.
ಜೆ ಸಿ ಮಾಧುಸ್ವಾಮಿ ಅವ್ರ ಮನೆಗೆ ಭೇಟಿ ಇತ್ತು ಸರ್.
ನಾಗೇಶ್ ಅವ್ರ ಮನೆ ಮಾತ್ರ ಪ್ರಸ್ತಾಪ ಮಾಡಿದ್ರಿ.
ನಾನು ನಿನ್ನೆ ಮಾಧುಸ್ವಾಮಿಯವ್ರನ್ನ ದೂರವಾಣಿ ಮುಖೇನ ಮಾತಾಡಿದೆ. ಸ್ವಲ್ಪ ಅವರು
ಎಲ್ಲವೂ ಸರಿ ಹೋಗುತ್ತೆ ಅಂತ.
ಬೇಜಾರಾಗಿ ಮಾತಾಡಿದ್ರು. ನಾನು ನಾಳೆ ಬರ್ತಾಯಿದ್ದೀನಯ್ಯ ಅಂದೆ. ಇಲ್ಲ ನೀನು ಬರಬೇಡ ಅಂತಂದರು. ಆಯಿತು, ನನ್ನ ತಂಗಿ ಇರ್ತಾಳೆ, ಮಾತಾಡ್ಸ್ಕೊಂಡು ಹೋಗ್ತೀನಿ ಬಿಡೋ, ನೀನು ಯಾಕೆ ಒದ್ದಾಡ್ತೀಯ ಅಂದೆ. ಬೇಡ ಗುರು, ನನ್ನ ಮಾತು ಕೇಳು ಸೋಮಣ್ಣ, ಬೇಡ, ನಾಳೆ ಆಯ್ತಪ್ಪ, ಒಂದು ನಾಲ್ಕು ದಿನ ಕಳೀಲಿ, ನಿನ್ನ ನಿನ್ನಲ್ಲಿರ್ತಕ್ಕಂಥ ದುಗುಡನೂ ಕಡಿಮೆ ಆಗಲಿ, ಆಮೇಲೆ ಬರ್ತೀನಿ ಬಿಡಪ್ಪ ಅಂತಂದು.
ತುಮಕೂರೇ ಯಾಕೆ ಬೇಕು ನಿಮಗೆ? ಮತ್ತೆ ತುಮಕೂರಿಗೆ ಏನು
ನಾನು ಯಾರು ಯಾಕೆ ಬೇಕು ಅಂತ, ಯಾರು ಯಾಕೆ ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ವಿಧಿ ನಿಯಮ ರೀ.
Party decided.
ಭಗವಂತ ಇಲ್ಲಿದ್ದಾನೆ. ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರು, ಬಾಲಗಂಗಾಧರ ಮಹಾಸ್ವಾಮಿಗಳವರು ನನ್ನ ಆರಾಧ್ಯ ದೈವ. ನಾನು ಬಯಸಿದ್ದು ಬಂದಿದ್ದಲ್ಲ, ನನಗೆ ಬೆಂಗಳೂರೆಲ್ಲ ಎಲ್ಲಿ ಅನ್ನೋದು ನನ್ನ ತಲೆಯಲ್ಲೂ ಇರಲಿಲ್ಲ. ವಿಧಿ ನಿಯಮ ಎಲ್ಲ ಒಂದು ಕಡೆ. ಈ ಜಿಲ್ಲೆ ನಾನು ವರ್ಷಕ್ಕೆ ಹತ್ತು ಸಾರಿ ವಾರಣಾಸಿಗೆ ಹೋಗ್ತೀನಿ. ಐವತ್ತೈದು ವರ್ಷಗಳಿಂದ ವಾರಣಾಸಿಗೆ ಹೋಗ್ತೀನಿ. ಅವತ್ತಿನ ವಾರಣಾಸಿ ಆದಮೇಲೆ ಸನ್ಮಾನ್ಯ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಪ್ರಧಾನಿಗಳಾದ ನರೇಂದ್ರ ಮೋದಿಯವರು ಈ ರಾಷ್ಟ್ರಕ್ಕೆ ವಾರಣಾಸಿಯನ್ನು ಯಾವ ರೀತಿ ಸಮರ್ಪಣೆ ಮಾಡಿದ್ದಾರೆ ಅನ್ನೋದನ್ನ ಎಲ್ಲೆಲ್ಲಿ ಏನೇನಾಗಿದೆ ಇಡೀ ವಾರಣಾಸಿಯನ್ನು ಸುತ್ತಾಡಿದ್ದೀನಿ. ಒಂದು ಗಲ್ಲಿಯನ್ನು ಬಿಡ್ದಿರ ವಾರಗಟ್ಟಲೆ ಅಲ್ಲಿದ್ದೀನಿ. ನಾನೇನು ಅದನ್ನು ಬಯಸಿರಲಿಲ್ಲ, ತುಮಕೂರಿಗೆ ಬರಬೇಕು ಅಂತ ಆಗಲಿ ಇದಾಗಬೇಕು ಅಂತ. ವಿಧಿ ನಿಯಮ ಏನಂತ ಗೊತ್ತಿಲ್ಲ, ಪ್ರಕೃತಿ ನಿಯಮ. ನಾನಿಲ್ಲಿ ಹಾಕಿದ ಬಂದು ನಮ್ಮ ಪಕ್ಷದ ನೇತಾರರು ಹೈಕಮಾಂಡ್ ಕಳಿಸಿದ್ದಾರೆ. ಒಂದು ಮಾತನ್ನು ಮಾತ್ರ ಹೇಳ್ತೀನಿ, ಭಗವಂತ ದಯ, ಪುಣ್ಯಾತ್ಮರ ಆಶೀರ್ವಾದ, ಈ ಭಾಗದ ಜನರ ತೀರ್ಮಾನ, ಮೋದಿಯವರನ್ನು ಮೂರನೇ ಬಾರಿಗೆ ಮುಖ್ಯ ಪ್ರಧಾನಿ ಮಾಡ್ತಕ್ಕಂಥ ಅವರ ಅಚಲವಾದ ನಂಬಿಕೆಯಲ್ಲಿ ತುಮಕೂರು ಕೂಡ ಸೇರ್ಪಡೆ ಆಗಿದ್ದೆ. ಆದರೆ ಮುಂದಿನ ದಿನಗಳಲ್ಲಿ ಮಧ್ಯ ಉತ್ತರ ಪ್ರದೇಶದ ವಾರಣಾಸಿ ಕರ್ನಾಟಕದ ತುಮಕೂರಿಗೆ ಒಂದು ಐದತ್ತು ಪರ್ಸೆಂಟು ಕೂಡ ಹೋಲಿಕೆ ಮಾಡುವಂಥ ಕೆಲಸವನ್ನು ಮಾಡೋದಕ್ಕೆ ಭಗವಂತನ ಆಶೀರ್ವಾದ ಇರಬೇಕು. ಬಂದಿದೆ ನನ್ನ ಆಸೆ ಇಷ್ಟೇ.
ಸರ್
ಸರ್, ಮಾಧುಸ್ವಾಮಿ ಅವರ
ಒಂದು ನಿಮಿಷ, ಒಂದು ನಿಮಿಷ,
ಸರ್ ಗಣೇಶ್ ಅವ್ರ ಆಶೀರ್ವಾದ
ಅಸಮಾಧಾನ ಯಾವ ರೀತಿ
ಸ್ವಲ್ಪ ಸ್ವಲ್ಪ
ಸಿಕ್ಕಿಲ್ವಲ್ಲ ಸರ್?
ತಣಿಸ್ತೀರಾ ಅಂತ ಸರ್?
ತಾಳ್ರಿ, ಬಿಡ್ರಿ, ಅದೆಲ್ಲ ನಾವು ಮಾಡ್ಕೋತೀವಿ, ಪಾರ್ಟಿ ನಾಯಕರು ಮಾಡ್ಕೋತೀವಿ, ನೀವು ತಲೆ ಕೆಡ್ಸ್ಕೊಬೇಡ್ರಿ.
ಅಲ್ಲ ಸರ್, ಗಣೇಶರ ಆಶೀರ್ವಾದನೇ ಇಲ್ವಲ್ಲ?
ಅಲ್ಲ, ಯಾವ ತರ ಸರ್?
ಫಸ್ಟ್ ನೀವ್ ಹೇಳಿದ್ರಿ ಗಣೇಶರ ಆಶೀರ್ವಾದ ತಗೋತೀವಿ ಅಂತ ಹೇಳಿದ್ರಲ್ಲ ಫಸ್ಟ್.
ಏನಪ್ಪ, ಒಂದು ನಿಮಿಷ ತಾಳಪ್ಪ. ಇಲ್ಲಿ ಗಣೇಶ ನಾವ್ಯಾರೂ ಅಲ್ಲ, ಭಗವಂತನ ಲೀಲೆ ಮಾತಾಡೋದು ನಾವು ಮಾತಾಡ್ತೀವಿ. ನನ್ನ ನಾನಿವತ್ತು ಬಂದೆ, ಮೊದಲು ಬೆಂಗಳೂರಿಂದ ಇಲ್ಲಿಗೆ ಬರಬೇಕಾದ್ರೆ ಒಂದು ಗಂಟೆ ಒಂದು ಗಂಟೆ ಐದು ನಿಮಿಷಕ್ಕೆ ಬರುವ, ಇವತ್ತು ಒಂದು ಗಂಟೆ ನಲ್ವತ್ತು ನಿಮಿಷ ಆಯಿತು. ಅದು ಬೆಳಗ್ಗೆಯಲ್ಲಿ. ನನಗೊಂದು ಆಸೆ ಇದೆ, ಬೆಂಗಳೂರಿಂದ ತುಮಕೂರಿಗೆ ಒಂದು ಮೇಲು ಸೇತುವೆಯನ್ನು ಕೇಂದ್ರ ಸರ್ಕಾರದಲ್ಲಿ ಯಾವ ರೀತಿ ತರಬೇಕು ಅನ್ನೋದನ್ನು ನಾನು ಅದ್ರ ಜೊತೆಗೆ ಮೆಟ್ರೋ ತರ್ತಕ್ಕಂಥದ್ದಕ್ಕೆ ನಾನು ಮೊನ್ನೆ ನಮ್ಮ ಮಾಗಡಿ ರಸ್ತೆಯಿಂದ ನನ್ನ ಕಾನ್ಸ್ಟಿಟ್ಯೂನ್ಸಿ ಗೋವಿಂದರಾಜ ನಗರದಿಂದ ಕಡಬಗೆರೆವರೆಗೂ ಹದಿನೈದು ಸಾವಿರ ಕೋಟಿ ರೂಪಾಯಿಗಳ ಒಂದು ರೈಲ್ವೆ ಯೋಜನೆಯನ್ನು ಅಪ್ರೂವ್ ಮಾಡಿಸಿ ನಿನ್ನೆ ತಾನೇ ಕ್ಯಾಬಿನೆಟ್ನಲ್ಲಿ ಇವತ್ತಿನ ಸರ್ಕಾರ ಮಾಡಿದೆ. ಹದಿನೈದು ಸಾವಿರ ನಂದು ದೂರದೃಷ್ಟಿಯ ಚಿಂತನೆ. ನಾನು ಕೇವಲ ಬಂದ ಪುಟ್ಟ ಹೋದ ಪುಟ್ಟ ಅಲ್ಲ, ನಾನಿಲ್ಲಿ ಬರಬೇಕು ಅನ್ನೋದಿಲ್ಲ. ಎಲ್ಲ ಶಾಸಕರು ಮುಖಂಡರು ನಮಗಿವತ್ತು ದೇವೇಗೌಡರು ಈ ರಾಜ್ಯ ಕಂಡ ಒಬ್ಬ ಅಪರೂಪದ ಮುತ್ಸದಿಯ ನಾಯಕರು, ರಾಷ್ಟ್ರದ ಮಾಜಿ ಪ್ರಧಾನಿಗಳು. ಅವರು ಕುಮಾರಸ್ವಾಮಿಯವರು, ರೇವಣ್ಣವ್ರು ಮೂರು ಜನನ ಕರೆಸಿ ಒಂದು ಗಂಟೆ ಜೊತೆಯಲ್ಲಿ ನನ್ನ ಜೊತೆಲಿ ಮಾತನಾಡಿ ಅದಾದಮೇಲೆ ಇವೆಲ್ಲವೂ ಕೂಡ ಚಾಲನೆ ಸಿಕ್ಕಿತ್ತು. ಸನ್ಮಾನ್ಯ ನಮ್ಮ ನಾಯಕರಾದ ಯಡಿಯೂರಪ್ಪನವ್ರು ಇರ್ಬೋದು, ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರು ಇರ್ಬೋದು, ಅಶೋಕ್ ಅವರು ಇರ್ಬೋದು, ಇನ್ನಿತರೆ ಮುಖಂಡರುಗಳು ಬಸವರಾಜ ಬೊಮ್ಮಾಯಿ ಅವರ ಆದಿಯಾಗಿ ಎಲ್ಲ ಒಟ್ಟಾಗಿ ಸೇರಿ ನಾವು ಜನತಾದಳ ಬಿ ಜೆ ಪಿ ಕೆಲಸ ಮಾಡ್ತೀವಿ. ತುಮಕೂರು ನಾನು ಬಯಸಿದ್ದಲ್ಲ, ನಂದು ಕೂಡ ತುಮಕೂರಿಗೂ ನಲವತ್ತೈದು ಐವತ್ತು ವರ್ಷದ ಅವಿನಾಭಾವ ಸಂಬಂಧ ಇದೆ. ನಿಮಗೂ ಕೂಡ ಗೊತ್ತಿದೆ. ಯಾರೋ ಪತ್ರಿಕೆಯವರು ಕೆಲವು ಫೋಟೋಗ್ರಾಫರ್ ನೋಡ್ತಾ ಇದ್ದೀನಿ, ಅವತ್ತಿಂದ ಇವತ್ತು ಕೂಡ ಇದ್ದಾರೆ. ಇವೆಲ್ಲ ವಿಧಿ ನಿಯಮ, ಪ್ರಕೃತಿ ನಿಯಮ ರೀ. ನಾವು ಯಾರು ರೀ? ಬಾಕಿದು ಸಣ್ಣ ಪುಟ್ಟದ್ದು ಮಾಧುಸ್ವಾಮಿ ಮಾಧುಸ್ವಾಮಿ ನಿಂತಿದ್ರು ಕೂಡ ಇವತ್ತು ನಾವೆಲ್ಲ ಇದೇ ರೀತಿ ಕೆಲಸ ಮಾಡ್ತಾಯಿದ್ವಿ. ಹಿರಿಯರಾದ ಬಸವರಾಜಣ್ಣ ಅವರು ಐದು ಬಾರಿ ಲೋಕಸಭಾ ಸದಸ್ಯರಾಗಿದ್ದಾರೆ. ವೀರಭದ್ರಯ್ಯ ಸಾಹೇಬರು ನನ್ನ ಮಾರ್ಗದರ್ಶಕರು, ನಾನು ಮಂತ್ರಿ, ಅವರು ಡೆಪ್ಟಿ ಕಮಿಷನರು. ಎರಡು ಸಾವಿರ ಅಪಾಯಿಂಟ್ಮೆಂಟ್ನ ಇಪ್ಪತ್ತೆರಡು ಇಪ್ಪತ್ತ್ಮೂರು ದಿನಕ್ಕೆ ಕೊಟ್ಟರು. ಒಬ್ಬೇ ಒಬ್ಬ ಬಂದು ಒಂದು ಅರ್ಜಿ ಕೊಟ್ಟಿಲ್ಲ, ನನಗೆ ಅನ್ಯಾಯ ಆಗಿದೆ, ತಪ್ಪಾಗಿದೆ ಅಂತ. ಆ ರೀತಿ ನಮ್ಮದೇ ಆದಂಥ ಪಾರದರ್ಶಕತೆ ವ್ಯವಸ್ಥೆಯಲ್ಲಿದ್ದೀವಿ. ನನ್ನ ಆಸೆ ಬಂದಿದ್ದೀನಿ, ಜನ ತೀರ್ಮಾನ ಮಾಡಿ ಆ ಗುರುಗಳ ಆಶೀರ್ವಾದ ಇದ್ದರೆ ತುಮಕೂರನ್ನು ಇನ್ನೊಂದು ಏನು ಮಾಡ್ಬೇಕಂತ ಇದ್ದಿದ್ರೆ ವಾರಣಾಸಿಯ ಹತ್ತು ಪರ್ಸೆಂಟ್ ಆದರೂ ಕೂಡ ಇಲ್ಲಿ ಬದಲಾವಣೆ ತರ್ತಕ್ಕಂಥ ಅದಕ್ಕೆ ನಾನು ವಾರಣಾಸಿ ಮಾಡ್ತೀನಿ ಅಂತ ಹೇಳಲಿಲ್ಲ.
ಅಲ್ಲ, ವಾರಣಾಸಿ ವಾರಣಾಸಿ ಮಾಡ್ತೀರಾ? ಬಡವ್ರಿಗೆ ಏನ್ ಮಾಡ್ತೀರಾ ಅಂತ.
ಅಲ್ಲೇ ಒಂದು ನಿಮಿಷ ನೀವು ಹೋಗಿ ಬನ್ನಿರಿ ಅಥವಾ ಒಂದು ಸ್ವಲ್ಪ
ವಾರಣ ವಾರಣಾಸಿ ತರ ನೀವು ಬಿಲ್ಡಿಂಗು.
ಸರ್, ಸ್ಮಾರ್ಟ್ ಸಿಟಿ ಹಂಗಾರೆ ಏನು ಅಷ್ಟು ಚೆನ್ನಾಗಿಲ್ಲ ಸರ್.
ಅಪ್ಪ ಅಲ್ಲ, ಸ್ಮಾರ್ಟ್ ಸಿಟಿ ಒಂದು ಲಿಮಿಟೇಷನ್ನು ನಿಮ್ಮ.